ಉತ್ತರ ಕರ್ನಾಟಕ ಸನಾತನ ಮಹಾರಾಜ್ ಗಣೇಶ ಉತ್ಸವ ನಾವು ಮಂಡಳಿ ವತಿಯಿಂದ 31 ದಿನಗಳ ಕಾಲ ಪ್ರತಿಷ್ಠಾಪನೆ ಮಾಡಬೇಕು ಅಂಥೇಳಿ ಒಂದು ನಿರ್ಧಾರ ಮಾಡಲಾಗಿತ್ತು. ಆಮೇಲೆ ಪೊಲೀಸ್ ಇಲಾಖೆ ಇರ್ಬೋದು ಅವರು ಮತ್ತು ಆಯುಕ್ತರ ಎಲ್ಲ ಮಾರ್ಗದರ್ಶನದ ಮೇರೆಗೆ 21 ದಿನ ನಮಗೆ ಒಂದು ಅವಧಿಯನ್ನು ಅವರು ಕೊಡಲಾಗಿದೆ. ಆ ಪ್ರಕಾರ ನಾವು ಅವರ ಒಂದು ಆದೇಶವನ್ನು ಪಾಲನೆ ಮಾಡುವಂಥ ಒಂದು ಪರಿಸ್ಥಿತಿ ಬಂದಿದೆ. ಆದ್ದರಿಂದ 21 ದಿನಕ್ಕೆ ಶ್ರೀ ಗಣೇಶನ ವಿಸರ್ಜನೆ ಮಾಡುವಂಥದ್ದು ಒಂದು ನಿರ್ಧಾರವನ್ನು ಕೂಡ ಮಂಡಳಿಯಿಂದ ಮಾಡಲಾಗಿದೆ. ಇವತ್ತು ಮಂಡಳಿಯ ವತಿಯಿಂದ ಈ ಎಲ್ಲ ಸಮಾಜಕ್ಕೆ ಮತ್ತು ಎಲ್ಲ ಸಾರ್ವಜನಿಕರಿಗೆ, ಗಣೇಶನ ಭಕ್ತಾದಿಗಳಿಗೆ, ಎಲ್ಲ ಮಂಡಳಿಗೆ ಒಳ್ಳೆಯದಾಗಲಿ ಅಂಥೇಳಿ ಶ್ರೀ ಗಣೇಶನ ಗಣಹೋಮ ಪೂಜೆಯನ್ನು ಹಮ್ಮಿಕೊಂಡಿದ್ದೇವೆ. ಕೆಲವೇ ನಿಮಿಷದಲ್ಲಿ ಪೂಜೆ ಕೂಡ ಪ್ರಾರಂಭವಾಗ್ತದೆ. ಎಲ್ಲ ಭಕ್ತಾದಿಗಳು ತಮ್ಮ ಮೂಲಕ ನಾನು ಕೇಳ್ಕೊಳ್ತೇನೆ, ಎಲ್ಲ ಭಕ್ತಾದಿಗಳು ಬಂದು ಪ್ರಸಾದವನ್ನು ತೆಗೆದುಕೊಂಡು ಶ್ರೀ ಗಣೇಶನ ಕೃಪೆಗೆ ಪಾತ್ರರಾಗಬೇಕಂತ ಕೇಳ್ಕೊಳ್ತೀನಿ. ಮತ್ತು ನಾಳೆಯಿಂದ ವಿವಿಧ ಸಾಂಸ್ಕೃತಿಕ ಕಾರ್ಯಕ್ರಮಗಳು, ಕ್ರೀಡಾ ಕಾರ್ಯಕ್ರಮಗಳು, ಸ್ಪರ್ಧೆಗಳು ಎಲ್ಲ ನಡೀಲಿವೆ. ಆದ್ದರಿಂದ ಎಲ್ಲರೂ ಈಗಾಗಲೇ 25,000ಕ್ಕಿಂತ ಹೆಚ್ಚು ಜನ ಶ್ರೀ ಗಣೇಶನ ದರ್ಶನವನ್ನು ಪಡೆದಿದ್ದಾರೆ. ಪ್ರತಿದಿನ ಪ್ರಸಾದ ಸೇವೆ ಇರ್ತಾ ಇದೆ. ಆದ್ದರಿಂದ ಎಲ್ಲ ಗಣೇಶನ ಭಕ್ತಾದಿಗಳು ಬಂದು ಶ್ರೀ ಗಣೇಶನ ದರ್ಶನ ಪಡೆದು ಆ ಗಣೇಶನ ಕೃಪೆಗೆ ಪಾತ್ರ ಆಗ್ಬೇಕಂತೇಳಿ ಕೇಳ್ಕೊಳ್ತೀನಿ.
ಪರಿಚಯ ಮಾಡಿಸ್ತೀನಿ ನಿಮಗೆ.
ಸ್ಟಾರ್ಟ್.
ನಮಸ್ಕಾರ. ನಮ್ಮ ಡಾಕ್ಟರ್ ಪುನೀತ್ ರಾಜ್ಕುಮಾರ್ ವೃತ್ತದಲ್ಲಿ ನಾವು ಪ್ರಪ್ರಥಮ ಬಾರಿಗೆ ಉತ್ತರ ಕರ್ನಾಟಕ ಸನಾತನ ಮಹಾರಾಜ್ ಗಣಪತಿಯನ್ನು ಫಸ್ಟ್ ಟೈಮ್ ಇಟ್ಟಿದ್ದೇವೆ. ನಾವು ಇವತ್ತಿನ ದಿನ ಮಹಾ ಒಂದು ಯೋಗವನ್ನು, ಗಣಹೋಮವನ್ನು ಮಾಡ್ತಾ ಇದ್ದೀವಿ. ಗಣಹೋಮದ ನಂತರ ಯಾವ, ಯಾಕಂದ್ರೆ ನಾಳೆ ನಾಡ್ದಿಂದ ನಾಳೆ ಗ್ರಹಣ ಐತಿ, ನಾಡ್ದಿಂದ ಪಿತೃಪಕ್ಷ ಸ್ಟಾರ್ಟ್ ಆಗೋದ್ ಸಂಬಂಧ ಯಾವ ಒಂದು ಕಾರ್ಯಕ್ರಮವನ್ನು ದೇವ್ರ ಕಾರ್ಯಕ್ರಮ ಮಾಡೋಕೆ ಬರಂಗಿಲ್ಲ. ಸ್ಟೇಜ್ ಕಾರ್ಯಕ್ರಮವನ್ನು, ಸಾಂಸ್ಕೃತಿಕ ಕಾರ್ಯಕ್ರಮ ಆಗಿರ್ಬೋದು ಮತ್ತು ಒಂದು ಡ್ಯಾನ್ಸ್ ಕಾಂಪಿಟೇಷನ್ ಏನೇ ಆಗಿರಲಿ, ಒಂದು ಕಾರ್ಯಕ್ರಮ ಮಾಡ್ಬೇಕಂತ ನಮ್ಮ ಕಮಿಟಿಯಿಂದ ನಿರ್ಧಾರ ಮಾಡಿದ್ವಿ. ನಮ್ಮ ಕಮಿಟಿಯ ಅಧ್ಯಕ್ಷರ ಒಂದು ಸೂಚನೆಯಂತೆ ಹಲವಾರು ಕಾರ್ಯಕ್ರಮ ಮಾಡ್ಬೇಕಂತ ವಿಚಾರ ಮಾಡಿದ್ವಿ. ವಿನೋದ್ ಪಾಟೀಲ್ ಸರ್ ನಮ್ಮ ಕಮಿಟಿ ಅಧ್ಯಕ್ಷರು ರೀ, ಮತ್ತು ಇರ್ಫಾನ್ ಆತು, ನಾವಾತು, ಸುನಿಲ್ ರೇವಣ್ಕರ್ ಆತು, ನಮ್ಮ ರವಿ ಆತು, ಸಿದ್ದಣ್ಣ ಎಲ್ಲರೂ ಕೂಡ್ಕೊಂಡು ಒಂದು ಒಳ್ಳೆಯ ವಿಚಾರ ಮಾಡಿಕೊಂಡು ಸಮಾಜಕ್ಕೆ ಒಂದು ಒಳ್ಳೆಯ ಸಂದೇಶ ಕೊಡಬೇಕು, ಒಳ್ಳೆಯ ವಿಚಾರಗಳನ್ನು ಕೊಡಬೇಕು ಅಂತ ಅಷ್ಟು ಇದು ಮಾಡತ್ತೆ ಸರ್.
ಈಗ 31 ದಿವಸಕ್ಕೆ ನಿಮ್ಮದು ಇದು ಕರಾವಾಗಿತ್ತು.
ಹಾಂ ಸರ್. ಸರ್, 31 ದಿವಸ ನಾವು ಅಪ್ಲಿಕೇಶನ್ ಕೊಟ್ಟು ಇದು ಮಾಡೀವಿ ಸರ್. ನಮ್ಗೆ ಡಿಪಾರ್ಟ್ಮೆಂಟ್ಲಿ ಆತು, ಇಲ್ಲ ಆತು, ಇಲ್ಲ ಬೇಡ, 30 ದಿವಸಗಳೊಳಗೆ ನಮ್ಗೆ ಇದು ಮಾಡೋಕ್ಕಾಗಿಲ್ಲ, 21 ದಿನಗಳವರೆಗೆ ನೀವು ಮಾಡಂತ ಇದು ಮಾಡತ್ತಿದ್ದಾರೆ. ಅದು ನಮ್ಮ ತಲೆಯಾಗ ಈ 31 ದಿವಸ ಯಾಕೈತೆ ಅಂದ್ರೆ ಒಂದು ಅದು ಉತ್ತರ ಕರ್ನಾಟಕದ ಭಾಗದೊಳಗೆ ಇದೊಂದು ದೊಡ್ಡ ಗಣಪತಿಯಾಗಿ ಹೊರಹೊಮ್ಮಲಿ, ಇದು ಆಚಾರ ವಿಚಾರಗಳು ಬೇರೆ ಅದಾವಂತ ನೀವು ಮೊನ್ನೆನೂ ಒಂದು ಇದ್ರೊಳಗೆ ಮಾಧ್ಯಮದ ಮಾತಾಡೋದಾಗ ಹೇಳಿದ್ವಿ.
ನಡೆಯೋ.
ಬರ್ರಿ, ಅವ್ರು ಮುಗಿಸ್ಕೊಂಡು ಮಾಡಮ್ ಬರ್ರಿ.
ತಡ್ರಿ.